Netravathi ತೀರದ ಪ್ರಕರಣಕ್ಕೆ ರೋಚಕ ತಿರುವು ಸಿಗ್ತಾ ಇದೆ. ಸ್ಥಳೀಯರು ಮತ್ತು ಯೂಟ್ಯೂಬರ್ಸ್ ಮಧ್ಯೆ ಸಂಘರ್ಷವೇ ಏರ್ಪಟ್ಬಿಟ್ಟಿದೆ. ಅಲ್ಲಿ ಯೂಟ್ಯೂಬರ್ಸ್ಗಳು ಬಂದು ಆ ಸ್ಥಳದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಈ ಸ್ಥಳದ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನು, ಅಪಪ್ರಚಾರವನ್ನು ಇವರು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಆ ಮೂಲಕ ನಮ್ಮಗಳ ಭಾವನೆಗೆ ಧಕ್ಕೆ ತಂದಿದ್ದಾರೆ ಅಂತ ಹೇಳಿ ಆ ಭಾಗದ ಗ್ರಾಮಸ್ಥರು ಮತ್ತು ಯೂಟ್ಯೂಬರ್ಸ್ನ ನಡುವೆ ಒಂದು ಸಂಘರ್ಷ ಏರ್ಪಟ್ಟಿದೆ. ಅಲ್ಲಿ ನಾಲ್ಕು ಯೂಟ್ಯೂಬರ್ಗಳ ಮೇಲೆ ಹಲ್ಲೆಯಾಗಿದೆ. ಆಸ್ಪತ್ರೆ ಕೂಡ ಈಗಾಗಲೇ ಅವರು ದಾಖಲಾಗಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಕಡೆಯವರು ಈ ಥರ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಧರ್ಮಸ್ಥಳ ಗ್ರಾಮದ ಪಾಂಗಳ ಕ್ರಾಸಲ್ಲಿ ಆಗಿರತಕ್ಕಂಥ ಹೊಡೆದಾಟ ಇದು. ವಾಹನಗಳ ಮೇಲೆ ಕಲ್ಲು ತೂರಾಟ ನಡೆದಿದೆ. ಪರಿಸ್ಥಿತಿ ಉದ್ವಿಗ್ನವಾಗಿದೆ. ಆ ಭಾಗದಲ್ಲಿ ನಿಯಂತ್ರಣ ಮಾಡಲೇಬೇಕು ಪರಿಸ್ಥಿತಿಯನ್ನು ಅಂತ ಹೇಳಿ ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ. ಸ್ಥಳದಲ್ಲಿ ಧರಣಿ ನಡೀತಾ ಇದೆ. ಕೆಲವು ಕಡೆಗಳಲ್ಲಿ ವಾಹನಗಳ ಮೇಲೆ ಕಲ್ಲು ತೂರಾಟ ಕೂಡ ಆಗಿದೆ. ಇದೇ ಸಂದರ್ಭದಲ್ಲಿ ಧರ್ಮಸ್ಥಳ ಠಾಣೆ ಎದುರುಗಡೆ ಎರಡೂ ಕಡೆಯವರು ಧರಣಿ ಮಾಡ್ತಾ ಇದ್ದಾರೆ. ಇದೀಗ ಸ್ಥಳಕ್ಕೆ ಎಸ್ ಪಿ, ಡಿ ಎಸ್ ಪಿ, ಜಿಲ್ಲಾಧಿಕಾರಿ ಬರಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಕಳೆದ ಒಂಬತ್ತು ದಿನಗಳಿಂದ ಶಾಂತವಾಗಿತ್ತು netravathi ನದಿಯ ತಟ. ಆದರೆ ಈಗ ಉದ್ವಿಗ್ನವಾಗ್ತಾ ಇದೆ. ಪರಸ್ಪರ ಕೈಕೈ ಮಿಲಾಯಿಸುವ ಹಂತಕ್ಕೆ, ವಾಹನಗಳ ಮೇಲೆ ಕಲ್ಲು ತೂರಾಡುವ ಹಂತಕ್ಕೆ ಇದೀಗ ಈ ಒಂದು ಪರಿಸ್ಥಿತಿ ಹೋಗಿದೆ. ಅಲ್ಲಿ
ಕಲ್ಲು ತೂರಿರುವಂತಹ ದೃಶ್ಯಗಳನ್ನು.
ನೋಡ್ತಾ ಇದೀವಿ ನಾವು. ಧರ್ಮಸ್ಥಳ ಗ್ರಾಮದ ಭಾಗದಲ್ಲಿ ಪರಿಸ್ಥಿತಿ ಉದ್ವಿಗ್ನವಾಗ್ತಾ ಇದೆ. netravathi ನದಿಯ ತಟ ಇಲ್ಲಿಯವರೆಗೆ ಶಾಂತವಾಗಿತ್ತು. ಆದರೆ ಕೆಲ ಯೂಟ್ಯೂಬರ್ಸ್ನ ಮೇಲೆ ಸ್ಥಳೀಯ ಗ್ರಾಮಸ್ಥರು ಇದೀಗ ಆಕ್ರೋಶಗೊಂಡಿದ್ದಾರೆ. ವಿನಾಕಾರಣವಾಗಿ ಸ್ಥಳವನ್ನು, ಕ್ಷೇತ್ರವನ್ನು ಎಳೆದು ತರ್ತಾ ಇದ್ದಾರೆ. ಇಲ್ಲಿ ಬೆಳಿಗ್ಗೆ ಎದ್ದು ಅಪಪ್ರಚಾರವನ್ನು ಮಾಡಲ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಇದನ್ನು ಸಹಿಸ್ಕೊಂಡಿರೋಕ್ಕಾಗಲ್ಲ. ನಮಗೆ ಅನ್ನ ಕೊಟ್ಟಿರೋ ನೆಲ ಇದು, ಬದುಕು ಕೊಟ್ಟಿರ್ತಕ್ಕಂಥ ನೆಲ, ನಮಗೆ ಜೀವನ ಕೊಟ್ಟಿದೆ, ಬದುಕು ಕೊಟ್ಟಿದೆ, ನಮಗೆ ಉದ್ಯೋಗವನ್ನು ಕೊಟ್ಟಿದೆ, ಪ್ರತಿದಿನ ಅನ್ನ ಹಾಕುತ್ತೆ ನಮಗೆ ಒಂದು ನೆಲ. ಇಂತಹ ನೆಲಕ್ಕೆ ಸಂಬಂಧಪಟ್ಟಂತೆ ವಿನಾಕಾರಣ ಬೆಳಗ್ಗೆ ಎದ್ದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಕೆಲ ಯೂಟ್ಯೂಬರ್ಗಳ ಮೇಲೆ ಈ ಭಾಗದ ಗ್ರಾಮಸ್ಥರು ಇದೀಗ ಅವರು ಕಿಡಿಕಾರ್ತಾ ಇದ್ದಾರೆ. ಇದರ ಮಧ್ಯೆ ಮಹೇಶ್ ಶೆಟ್ಟಿ ತಿಮರೋಡಿ ಕಡೆಯವರು ಕೂಡ ಹಲ್ಲೆ ಮಾಡಿದ್ದಾರೆ ಅಂತ ಒಂದು ಆರೋಪ ಕೇಳಿ ಬಂದ ನಂತರದಲ್ಲಿ ಎರಡೂ ಕಡೆಯಿಂದ ಜೋರಾಗ್ತಾ ಇದೆ ಘರ್ಷಣೆ. ಘರ್ಷಣೆ ಅಂತೂ ಇಲ್ಲಿ ತುಂಬ ಜೋರಾಗ್ತಾ ಇದೆ. ಕೆಲ ವಾಹನಗಳ ಮೇಲೆ ಕಲ್ಲು ತೂರಾಟ ಕೂಡ ಇಲ್ಲಿ ನಡೆದಿದೆ. ಆಲ್ರೆಡಿ ಕಲ್ಲು ತೂರಾಟ ಅಲ್ಲಾಗಿದೆ. ಎರಡೂ ಗುಂಪಿನ ಮಧ್ಯದಲ್ಲಿ ಜೋರಾಗಿರ್ತಕ್ಕಂಥ ಗಲಾಟೆ ನಡೆದಿದೆ. ಇಲ್ಲಿ ಕೆಲ ವಾಹನಗಳು ಅದರ ಗಾಜುಗಳು ಪುಡಿ ಪುಡಿಯಾಗಿದೆ.
ಇದೀಗ ಆದಿತ್ಯ ಇದ್ದಾರೆ, ಆದಿತ್ಯ ಮಾತಾಡ್ತೀನಿ. ಆದಿತ್ಯ, ಏನಾಗ್ತಾ ಇದೆ ಆ ಸ್ಪಾಟಲ್ಲಿ ಇದೀಗ ಅಂತ ಹೇಳಿ? ಕೆಲ ಯೂಟ್ಯೂಬರ್ಸ್ನ ಮೇಲೆ ಹಲ್ಲೆ ಅಂತ ಇತ್ತು, ಇದೀಗ ಇದೀಗ ಖಾಸಗಿ ವಾಹಿನಿಯ ವರದಿಗಾರರ ಮೇಲೂ ಕ್ಯಾಮರಾಮೆನ್ನ ಮೇಲೂ ಹಲ್ಲೆ ಆಗಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಏನು ನಡೀತಾ ಇದೆ ಅಲ್ಲಿ ಅಂತ?
ಆ, ರಮಾಕಾಂತ್, ಹೌದು, ಒಂದ್ ಕಡೆಯಿಂದ ಇಲ್ಲಿ ಗ್ರಾಮದಲ್ಲಿ ಈ ಯೂಟ್ಯೂಬರ್ಗಳ ಮೇಲೆ ವ- ಹಲ್ಲೆ ಆಗಿತ್ತು. ಇಂಟರ್ವ್ಯೂ ಮಾಡೋದ ಸಂದರ್ಭ ಅಂದ್ರೆ ವಾಗ್ವಾದಗಳು ನಡೆದು ಆ ಬಳಿಕ ಹಲ್ಲೆ ಆಗಿ ಹಲ್ಲೆ ಆಗಿ ಅವರ ಆಸ್ಪತ್ರೆಗೆ ಕೂಡ ದಾಖಲಾಗಿದ್ರು. ಈ ಕಡೆಯಿಂದ.
ಆಯ್ತು, ನಿಮ್ಮ ವಾಯ್ಸ್ ವಾಯ್ಸ್ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಮತ್ತೆ ನಾವು ನಿಮಗೆ ಟ್ರೈ ಮಾಡ್ತೀವಿ ಆದಿತ್ಯ. ಕೆಲ ಯೂಟ್ಯೂಬರ್ಸ್ನ ಮೇಲೆ ಹಲ್ಲೆ ಅಂತ ಒಂದು ಮಾಹಿತಿ, ಅವರು ಆಲ್ರೆಡಿ ಆಸ್ಪತ್ರೆ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ. ಅಟ್ the same time ಖಾಸಗಿ ವಾಹಿನಿಯ ವರದಿಗಾರ ಮತ್ತು ಕ್ಯಾಮರಾಮೆನ್ನ ಮೇಲೆ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಕಡೆಯವರು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗುತ್ತಾ? ಇನ್ನಷ್ಟೇ ವೆಯ್ಟ್ ಮಾಡಬೇಕು. ಈ ವಿಚಾರದಲ್ಲಿ ಯಾರ ಮೇಲೆ ಯಾರೇ ಹಲ್ಲೆ ಮಾಡಿರಲಿ ದೂರು ದಾಖಲಾಗುತ್ತೆ. ದೂರು ಪ್ರತಿ ದೂರು ಎರಡೂ ವಿಭಾಗ ಇದ್ದೇ ಇರುತ್ತೆ. ಇಂಥ ಒಂದು ಘಟನೆಗೆ ಸಂಬಂಧಪಟ್ಟಂತೆ ವಿಕೋಪಕ್ಕೆ ಹೋಗಿರುವುದರ ವಿಚಾರದ ಹಿನ್ನೆಲೆ ನಾವು ಚೆಕ್ ಮಾಡಿಕೊಂಡಾಗ ಕೇಳಿ ಬರುತ್ತಿರೋದು ಇಷ್ಟೇನೆ. ಈ ಒಂದು ಕೊಲೆ ಆಗಿದೆಯಾ, ಇಲ್ಲಿ ಸಾವುಗಳು ಸಂಭವಿಸಿದೆಯಾ, ಆತ್ಮಹತ್ಯೆ ಆಗಿದೆಯೋ ಕೊಲೆ ಆಗಿದೆಯೋ, ಹೆಣಗಳನ್ನು ಹೂತಿದ್ದಾರಾ, ಅದ್ರ ಬಗ್ಗೆ ಎಷ್ಟು ಬೇಕಾದ್ರೂ ಮಾತಾಡ್ಕೊಳ್ಳಿ ಇವರು. ಆ ತನಿಖೆಯ ಬಗ್ಗೆ ಎಷ್ಟು ಬೇಕಾದರೂ ಮಾತಾಡಲಿ, ಎಸ್ ಐ ಟಿ ತನಿಖೆ ಬಗ್ಗೆ ಏನು ಬೇಕಾದರೂ ಹೇಳಲಿ. ಆದರೆ ವಿನಾಕಾರಣ ಕ್ಷೇತ್ರದ ಹೆಸರನ್ನು ತಂದು ಕ್ಷೇತ್ರಕ್ಕೆ ಅಪಮಾನವಾಗುವ ರೀತಿಯಲ್ಲಿ ಅಪಪ್ರಚಾರವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೆಲ ಯೂಟ್ಯೂಬರ್ಗಳ ಮೇಲೆ ಸ್ಥಳೀಯ ಗ್ರಾಮಸ್ಥರು ಕಿಡಿಕಾರಿದ್ದಾರೆ.